ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ತಾಯಿ ಅನ್ನೋ ಪದಕ್ಕೆ ಬೆಲೆ ಕಟ್ಟೋದಿಕ್ಕೆ ಆಗಲ್ಲ ಬಿಡಿ. ಯಾಕಂದ್ರೆ ತಾಯಿ ಅನ್ನೋ ಎರಡಕ್ಷರದಲ್ಲಿ ಮುಕ್ಕೋಟಿ ದೇವರಿರ್ತಾರೆ. ಹೀಗಾಗಿ ದೇವಾನು ದೇವತೆಗಳೇ ತಾಯಿಗೆ ಶರಣಾಗಿದ್ದಿದೆ. ಇನ್ನು ನಮ್ಮ ನಿಮ್ಮಂತ ಹುಲು ಮಾನವರು ಯಾವ ಲೆಕ್ಕ ಹೇಳಿ? ತಾಯಿಯನ್ನ ದೂರ ಮಾಡ್ಕೊಂಡು ಉದ್ಧಾರ ಆದ ಮಕ್ಕಳಿಲ್ಲ. ತಾಯಿ ಕಣ್ಣಲ್ಲಿ ನೀರ್ ಹಾಕಿಸಿ ಖುಷಿಯಾಗಿರೋ ಮಕ್ಕಳು ಉಳಿದಿಲ್ಲ. ಜಗತ್ತಲ್ಲಿ ಕೆಟ್ಟ ಮಕ್ಕಳು ಬೇಕಾದ್ರೆ ಸಿಗ್ತಾರೆ, ಆದ್ರೆ ಕೆಟ್ಟ ತಾಯಂದಿರು ಸಿಗೋದು ತುಂಬಾ ಕಮ್ಮಿ. ಹೀಗಾಗಿ ತಾಯಿಯನ್ನ ದೇವರಿಗೆ ಹೋಲಿಸೋದು. ಆತ್ಮೀಯರೇ, ನಾವು ನೀವು ಸೇರಿದಂತೆ ನಮ್ಮೆಲ್ಲರ ಜೀವನದಲ್ಲಿ ತಾಯಿಯೇ ಮೊದಲ ದೈವ ಆಗಿರ್ತಾಳೆ ಅನ್ನೋದು 100ಕ್ಕೆ 100 ಸತ್ಯ. ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ನೀವಿವತ್ತು ನಿಮ್ಮ ತಂದೆ ತಾಯಿಯನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ ಮುಂದೆ ನಿಮ್ಮನ್ನು ನಿಮ್ಮ ಮಕ್ಕಳು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ. ಮುಪ್ಪು ಅನ್ನೋದು ಎಲ್ರಿಗೂ ಕಟ್ಟಿಟ್ಟ ಬುತ್ತಿ. ತಂದೆ ತಾಯಿಯ ತ್ಯಾಗದ ಮುಂದೆ ಯಾವ ತ್ಯಾಗವೂ ಲೆಕ್ಕಕ್ಕಿಲ್ಲ. ನಟಿ ಅನುಶ್ರೀ ಮದುವೆ ವಿಷಯ ಎಲ್ರಿಗೂ ಗೊತ್ತಿರೋದೆ. ನಾವೇ ಅನುಶ್ರೀ ಮದುವೆ ವಿಷಯವಾಗಿ ಸರಣಿ ವಿಡಿಯೋ ಮಾಡಿದ್ದೇವೆ. ಹುಡುಗನ ಹಿನ್ನೆಲೆಯಿಂದ ಹಿಡಿದು ಮದುವೆ ಯಾವಾಗ, ಲಗ್ನ ಪತ್ರಿಕೆ ಹೇಗಿದೆ ಅನ್ನೋದನ್ನು ಹೇಳಿದ್ದೇವೆ. ಹೀಗಾಗಿ ಈಗ ಅವರ ಮದುವೆ ಬಗ್ಗೆ ಜಾಸ್ತಿ ಮಾತನಾಡಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀವಿ. ಈಗ ನಟಿ ಅನುಶ್ರೀ ತಾಯಿಯ ಕಣ್ಣೀರ ಕಥೆಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಇವತ್ತಿಗೂ ತಾಯಿ ಅಂದ್ರೆ ಅನುಶ್ರೀ ಯಾಕಿಷ್ಟು ಇಷ್ಟಪಡ್ತಾರೆ, ಜಗತ್ತಲ್ಲಿ ನನ್ನ ತಾಯಿಗಿಂತ ದೊಡ್ಡವರು ಇನ್ಯಾರೂ ಇಲ್ಲ ಅಂತ ಅದ್ಯಾಕೆ ಅಷ್ಟು ಎಮೋಷನಲ್ ಆಗಿ ಹೇಳ್ತಾರೆ ಅನ್ನೋದಕ್ಕೆ ಉತ್ತರ ಸಿಗುತ್ತಾ ಹೋಗುತ್ತೆ. ಮಗಳಿಗಾಗಿ ತನ್ನ ತಾಳಿಯನ್ನೇ ಅಡವಿಟ್ಟಿದ್ರು ಅನುಶ್ರೀ ತಾಯಿ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿಯೊಬ್ಬರ ಜೀವನದಲ್ಲೂ ತಾಯಿ ಅನ್ನೋ ಪದ ತುಂಬಾ ಮಹತ್ವದ್ದು. ಆದ್ರೆ ಅನುಶ್ರೀ ಪಾಲಿಗೆ ತುಂಬಾ ಸ್ಪೆಷಲ್. ಯಾಕಂದ್ರೆ ಆಂಕರ್ ಅನುಶ್ರೀಗೆ ಸಿಂಗಲ್ ಪೇರೆಂಟ್. ಅಪ್ಪನ ಪ್ರೀತಿಯನ್ನ ಕಾಣ್ಲೇ ಇಲ್ಲ. ಬದುಕಿನುದ್ದಕ್ಕೂ ಜೊತೆಯಾಗಿ ಬೆನ್ನೆಲುಬಾಗಿ ನಿಂತವರು ಅವರ ತಾಯಿ ಮಾತ್ರ. ಅನುಶ್ರೀ ತಾಯಿ ಎಂತೆಂಥದ್ದೋ ಕಷ್ಟ ನೋಡಿದ್ದಾರೆ, ಆದ್ರೆ ಯಾವತ್ತೂ ಕೂಡ ಕಣ್ಣೀರು ಹಾಕದವರಲ್ಲ. ಮಗಳ ಮುಂದೆ ನನಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಕೊಂಡವರಲ್ಲ. ಅಷ್ಟೊಂದು ಗಟ್ಟಿ ಮನಸ್ಸಿನ ಹೆಣ್ಣುಮಗಳು ಅವರು. ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಬಿದ್ರೂ ಪರವಾಗಿಲ್ಲ, ಉಪವಾಸವೇ ಇದ್ರೂ ಪರವಾಗಿಲ್ಲ, ನಾವು ಯಾರ ಹಂಗಲ್ಲೂ ಇರಬಾರದು ಅಂತ ಬದುಕಿದವರು ಇವರು. ಹೀಗಾಗಿಯೇ ನಟಿ ಅನುಶ್ರೀಗೂ ಇದೇ ಅಭ್ಯಾಸ ಆಯ್ತು. ಕಷ್ಟ ಅನ್ನೋದು ಚಿಕ್ಕ ವಯಸ್ಸಿನಿಂದಲೇ ಜೊತೆಗಾರನಾಗಿ ಬಿಡ್ತು. ಎರಡು ಮಕ್ಳು ಆಗ್ತಾ ಇದ್ದಂತೆ ತಂದೆ ಅನ್ಸ್ಕೊಂಡವ ಎಲ್ರನ್ನ ಬಿಟ್ಟು ಹೊರಟು ಹೋದ.
ಯಾಕ್ ಹೋದ, ಎಲ್ ಹೋದ ಏನೂ ಗೊತ್ತಿರ್ಲಿಲ್ಲ. ಮಕ್ಳಿನ್ನೂ ಚಿಕ್ಕವರು, ಹೆಂಡತಿಯೊಬ್ಳೆ ಹೇಗ್ ಮಕ್ಳನ್ನ ಸಾಕಿಯಾಳು ಅನ್ನೋದ್ರ ಯೋಚನೆಯನ್ನು ಮಾಡದೆ ತನ್ನ ಪಾಡಿಗೆ ತಾನು ಕಣ್ಮರೆಯಾಗ್ತಾನೆ. ಇಂಥ ಹೊತ್ತಲ್ಲಿ ಯಾವ ನೆಂಟರು ಬರ್ಲಿಲ್ಲ, ಯಾವ ಸಂಬಂಧಿಕರೂ ಆಗ್ಲಿಲ್ಲ. ಇತ್ತೀಚಿನ ವರ್ಷದವರೆಗೂ ಅನುಶ್ರೀ ಕುಟುಂಬ ಬದುಕಿದ್ದು ಬಾಡಿಗೆ ಮನೆ. ಆಗ ಅನುಶ್ರೀ ತಾಯಿ ಬಳಿ ಇದ್ದಿದ್ದು ಬರೀ ನಾಲ್ಕೇ ನಾಲ್ಕು ಸೀರೆ. ಹೊರಗ್ ಹೊರಟ್ರು ಅದೇ ಸೀರೆ ಉಡ್ಬೇಕಿತ್ತು. ಯಾವ್ದಾದ್ರೂ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂದ್ರೂ ಅದನ್ನೇ ತೊಡಬೇಕಿತ್ತು. ಅಷ್ಟು ಬಡತನದಲ್ಲಿ ಬದುಕ್ತಾ ಇದ್ರು. ಅನುಶ್ರೀ ಅವತ್ತಿದ್ದ ಪರಿಸ್ಥಿತಿಗೆ ಒಂದ್ ಹೊತ್ತಿನ ಊಟಕ್ಕೂ ತುಂಬಾನೇ ಕಷ್ಟ ಪಡಬೇಕಿತ್ತು. ಅನುಶ್ರೀ ತಾಯಿ ಪ್ಯಾಕಿಂಗ್ ಕೆಲಸ ಮಾಡ್ತಾ ಇದ್ದಿದ್ರಿಂದ 200 ರೂಪಾಯಿ ಸಂಬಳ ಸಿಗ್ತಾ ಇತ್ತು. ಹೀಗಾಗಿ ಇದೇ 200 ರೂಪಾಯಿಯಲ್ಲೇ ಕುಟುಂಬ ನೋಡ್ಕೊಳ್ಬೇಕಿತ್ತು. ಅನುಶ್ರೀ ತಮ್ಮ ಅಂಗನವಾಡಿಗೆ ಹೋಗ್ತಾ ಇದ್ದಾಗ ಪೌಷ್ಟಿಕ ಆಹಾರ ಅಂತ 2 ಪ್ಯಾಕೆಟ್ ಫುಡ್ ಕೊಡ್ತಾ ಇದ್ರು. ಅದನ್ನ ತೆಗೆದುಕೊಂಡ್ ಬರೋದಿಕ್ಕೆ ಹೋಗ್ತಾ ಇದ್ದ ಅನುಶ್ರೀ ತುಂಬಾನೇ ಕೇಳ್ಕೊಂಡು ಇನ್ನೆರಡ್ ಪ್ಯಾಕೆಟ್ ತಗೊಂಡ್ ಬರ್ತಾ ಇದ್ರು. ಊಟ ಇಲ್ಲ ಅಂದಾಗ ಎಷ್ಟೋ ಬಾರಿ ನೀರಲ್ಲಿ ಅದನ್ನೇ ಕಲಸಿ ರೊಟ್ಟಿ ತರ ಮಾಡಿ ತಿಂತಾ ಇದ್ರು. ಆತ್ಮೀಯರೇ, ಅನುಶ್ರೀ ಹೈಸ್ಕೂಲ್ ಹೋಗೋ ಸಮಯ ಅನ್ಸುತ್ತೆ. ಫೀಸ್ ಕಟ್ಟೋದಕ್ಕೆ ದುಡ್ಡಿರೋದಿಲ್ಲ. ಹೈಸ್ಕೂಲ್ ಫೀಸ್ಗೆ ಒಂದೇ ಒಂದು ರೂಪಾಯಿ ಕಮ್ಮಿ ಇರುತ್ತೆ. ಅದನ್ನ ಹೊಂದ್ಸೋದಿಕ್ಕೆ ಅನುಶ್ರೀ ತಾಯಿಗೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅಷ್ಟು ಕಷ್ಟದಲ್ಲಿ ಕೈ ತೊಳಿತಾ ಇದ್ರು. ಮಗಳನ್ನ ಓದಿಸ್ಬೇಕು ಅನ್ನೋ ಹಠ, ಆದ್ರೆ ಕೈಯಲ್ಲಿ ಕಾಸಿಲ್ಲ. ಹೀಗಾಗಿ ಬರೀ ಒಂದೇ ಒಂದು ರೂಪಾಯಿಗಾಗಿ ತನ್ನ ತಾಳಿಯನ್ನೇ ಅಡವಿಟ್ಟಿದ್ರಂತೆ. ಬದುಕಿನುದ್ದಕ್ಕೂ ಅನುಶ್ರೀಗೆ ದೊಡ್ಡ ಶಕ್ತಿಯಾಗಿ ನಿಂತವರು ಅವರ ತಾಯಿ. ಹೀಗಾಗಿಯೇ ಅನುಶ್ರೀಗೆ ಅಪ್ಪನ ಬಗ್ಗೆ ಯಾವುದೇ ಒಲವಿರ್ಲಿಲ್ಲ, ಪ್ರೀತಿನೂ ಇರ್ಲಿಲ್ಲ. ಇದು ಸಹಜವೂ ಬಿಡಿ. ಯಾಕಂದ್ರೆ ಕಷ್ಟದ ಟೈಮ್ನಲ್ಲಿ ಅಪ್ಪ ಅನ್ನೋರೇ ಇರ್ಲಿಲ್ಲ. ಮಕ್ಕಳ ಕಷ್ಟಕ್ಕೆ ಒಂದೇ ಒಂದು ದಿನವೂ ಹೆಗಲಾಗಿ ನಿಲ್ಲಿಲ್ಲ. ಕೊನೆಗೊಂದು ದಿನ ನಾನೇ ನಿಮ್ಮ ಅಪ್ಪ ಅಂತ ಎಲ್ರ ಮುಂದೆ ಬಂದ್ ನಿಂತ್ರೆ ಹೇಗ್ ಒಪ್ಕೊಳ್ತಾರೆ ಹೇಳಿ? ಯಾಕಂದ್ರೆ ಅಮ್ಮನಲ್ಲೇ ಅಪ್ಪನನ್ನ ಕಂಡಾಗಿತ್ತು. ಅನುಶ್ರೀ ಪಾಲಿಗೆ ತಾಯಿಯೇ ಅಪ್ಪ ಅಮ್ಮ ಎರಡೂ ಆಗಿದ್ರು. ಮಕ್ಕಳನ್ನ ಹುಟ್ಸಿದ್ರು ಅನ್ನೋ ಕಾರಣಕ್ಕೆ ಅಪ್ಪ ಅಮ್ಮ ಆಗಲ್ಲ. ನೀವು ಮಕ್ಕಳ ಭವಿಷ್ಯದ ಬೆಳವಣಿಗೆಗೆ ಕಾರಣ ಆದ್ರೆ ಮಾತ್ರ ಪೋಷಕರು ಅಂತ ಕರೆಯೋದು. ಮದುವೆ ಮಕ್ಕಳು ಅನ್ನೋದು ಬಹಳ ದೊಡ್ಡ ಜವಾಬ್ದಾರಿ. ಈ ಜವಾಬ್ದಾರಿ ತೆಗೆದುಕೊಳ್ಳೋದಿಕ್ಕೆ ತಾಕತ್ ಇಲ್ಲ ಅಂದ್ರೆ ಆ ಸ್ಥಾನಕ್ಕೆ ಹೋಗಲೇಬಾರದು. ಯಾಕಂದ್ರೆ ಒಂದು ಹೆಣ್ಣು ತನ್ನವರನ್ನ ಬಿಟ್ಟು ಮನೆ ಬಿಟ್ಟು ಗಂಡನೇ ಪ್ರಪಂಚ ಅಂತ ನಂಬಿ ಬಂದಿರ್ತಾಳೆ. ಹೀಗಾಗಿಯೇ ತಾಯಿ ಬಗ್ಗೆ ಇವತ್ತಿಗೂ ಅನುಶ್ರೀ ಅಷ್ಟು ದೊಡ್ಡ ಆಸೆ ಇಟ್ಕೊಂಡಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.